ಬಂಗಾರದ ದರ ಗಗನಕ್ಕೇರುತ್ತಿದ್ದರೂ ಚಿನ್ನ ಖರೀದಿಯ ಭರಾಟೆ ಮಾತ್ರ ಜೋರಾಗಿದೆ. ಅಕ್ಷಯ ತೃತೀಯದ ಶುಭ ದಿನವಾದ ಬುಧವಾರ ಕುಮಟಾ ಪಟ್ಟಣದ ಕಲ್ಯಾಣಿ ಜ್ಯುವೆಲರಿ ಮತ್ತು ಆಭರಣದ ಬೃಹತ್ ಚಿನ್ನಾಭರಣ ಮಳಿಗೆಯಲ್ಲೂ ಗ್ರಾಹಕರು ಬಲು ಉತ್ಸಾಹದಲ್ಲಿ ಚಿನ್ನ ಖರೀದಿಸುತ್ತಿರುವುದು ಕಂಡುಬಂತು.
ಹೌದು, ಅಕ್ಷಯ ತೃತೀಯ ಎಂದರೆ ಚಿನ್ನ ಖರೀದಿಸುವ ಗ್ರಾಹಕರಿಗೆ ಶುಭ ದಿನವಿದ್ದಂತೆ. ಈ ದಿನದಂದು ಚಿನ್ನ ಖರೀದಿ ಮಾಡಿದರೆ ಸಂಪತ್ತು ವೃದ್ಧಿಯಾಗುವ ಜೊತೆಗೆ ಎಲ್ಲ ಶುಭವಾಗುತ್ತೆ ಎಂಬ ನಂಬಿಕೆ ಹಿಂದೂಗಳಲ್ಲಿದೆ. ಹಾಗಾಗಿ ಬಹುತೇಕರು ಅಕ್ಷಯ ತೃತೀಯ ಶುಭ ದಿನದಂದು ಕನಿಷ್ಠ 1 ಗ್ರಾಂ ಆದರೂ ಚಿನ್ನ ಖರೀದಿಸುವ ಸಂಪ್ರದಾಯವಿದೆ. ಇನ್ನು ಕೆಲವರು ಚಿನ್ನಾಭರಣವನ್ನು ಈ ಶುಭ ದಿನದಂದೇ ಖರೀದಿಸುವ ಪ್ಲಾನ್ ಮಾಡಿಕೊಂಡು ಖರೀದಿ ಮಾಡುವುದು ಉಂಟು. ಅದರಂತೆ ಬುಧವಾರದಂದು ಕುಮಟಾ ಪಟ್ಟಣದ ಪ್ರಸಿದ್ಧ ಕಲ್ಯಾಣಿ ಜ್ಯುವೆಲರಿ ಶಾಪ್ನಲ್ಲೂ ಚಿನ್ನ ಖರೀದಿ ಸಂಭ್ರಮ ಬಲು ಜೋರಾಗಿಯೇ ಕಂಡುಬಂತು. ಬೆಳಿಗ್ಗೆಯಿಂದ ಸಂಜೆಯವರೆಗೂ ಗ್ರಾಹಕರು ಶಾಪ್ಗೆ ತೆರಳಿ ತಮಗಿಷ್ಟವಾದ ಬಂಗಾರದ ಆಭರಣ ಸೇರಿದಂತೆ ಗೋಲ್ಡ್ ಕಾಯಿನ್ ಖರೀದಿ ಮಾಡುತ್ತಿರುವುದು ಕಂಡುಬಂತು. ಈ ವರ್ಷ ಬಂಗಾರದ ದರ ಗಗನಕ್ಕೇರಿದ್ದು, ಹಾಲ್ಮಾರ್ಕ್ ಇರುವ 916ನ 1 ಗ್ರಾಂ ಚಿನ್ನಕ್ಕೆ 8,980 ರೂಪಾಯಿ, ಅಪರಂಜಿ ಚಿನ್ನಕ್ಕೆ 9,796 ರೂಪಾಯಿ ಮತ್ತು 1 ಗ್ರಾಂ ಬೆಳ್ಳಿಗೆ 980 ರೂಪಾಯಿ ದರ ಇರುವುದು ಕಂಡುಬಂತು. ಕಳೆದ ವರ್ಷಕ್ಕೆ ಹೋಲಿಸಿದರೆ ಪ್ರತಿ ಗ್ರಾಂ ಮೇಲೆ ಬರೋಬ್ಬರಿ 2.5 ಇಂದ 3 ಸಾವಿರ ರೂಪಾಯಿಯಷ್ಟು ಅಧಿಕವಾಗಿದೆ. ಆದರೂ ಗ್ರಾಹಕರು ಬಂಗಾರ ಖರೀದಿಯಲ್ಲಿ ಉತ್ಸಾಹ ತೋರುತ್ತಿರುವುದು ಚಿನ್ನಾಭರಣಗಳ ವ್ಯಾಪಾರಿಗಳಿಗೆ ಖುಷಿ ನೀಡುವಂತಾಗಿದೆ. ಇನ್ನು ರಾಜ್ಯದಲ್ಲಿಯೇ ಪ್ರತಿಷ್ಠಿತ ಚಿನ್ನಾಭರಣಗಳ ಮಳಿಗೆಯಾದ ಆಭರಣ ಜ್ಯುವೆಲರಿ ಶೋರೂಮ್ನಲ್ಲೂ ಗ್ರಾಹಕರು ಹೆಚ್ಚು ಉತ್ಸಾಹದಿಂದ ಬಂಗಾರದ ಆಭರಣ ಖರೀದಿಸುತ್ತಿರುವುದು ಕಂಡುಬಂತು. ಅತ್ಯಾಕರ್ಷಕ ಡಿಸೈನ್, ಉತ್ತಮ ಗುಣಮಟ್ಟ ಮತ್ತು ವಿಶ್ವಾಸಕ್ಕೆ ಅರ್ಹವಾದ ಆಭರಣ ಚಿನ್ನಾಭರಣ ಮಳಿಗೆಯು ಗ್ರಾಹಕರಿಂದ ತುಂಬಿ ತುಳುಕುವಂತಾಗಿತ್ತು. ಒಟ್ಟಾರೆ ಈ ಬಾರಿಯ ಅಕ್ಷಯ ತೃತೀಯವನ್ನು ಗ್ರಾಹಕರು ಚಿನ್ನಾಭರಣಗಳನ್ನು ಖರೀದಿಸುವ ಮೂಲಕ ಖುಷಿಯಿಂದ ಆಚರಿಸುತ್ತಿರುವುದು ಕಂಡುಬಂತು. Canara Plus News, Kumta.